B J ಪಿಯವರು ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ರು, ಮಹದಾಯಿ ಏನಾಯ್ತು, ನೀರಾವರಿ ಏನಾಯ್ತು, ವ್ಯಾಟ್ ದುಡ್ಡು ಎಲ್ಲೋಯ್ತು, ನೂರು ರೂಪಾಯಿ ಡೀಸೆಲ್ ಆಗ್ಯದ, ಹನ್ನೆರಡು ನೂರು ರೂಪಾಯಿ ಗ್ಯಾಸ್ ಆಗ್ಯದ, ಗ್ಯಾಸಿನ ಸಿಲಿಂಡ್ರು, ಇದೆಲ್ಲ ಬಿಟ್ಟು ಬರೀ ಜಾತಿ ಹೆಸರು ಮ್ಯಾಗ ಪಾಪ ಅದು ಯಾವುದೋ ಹೆಣ್ಮಕ್ಳು ಸತ್ತದ ಅದ್ರ ಫೋಟೋ ಹಾಕೊಂಡು ತಿರುಗಾಡ್ತಾವ ಹುಚ್ಚುಕೊಂಡೇವು ಇವು. ಇವಕ್ಕೇನಾದ್ರೂ ಬುದ್ಧಿಗಿದ್ದಿ ಅದ? ಅವನ ಮಗಳು ಕಟ್ಕೊಂಡು ಅಪ್ಪಕ್ಕ ಒದ್ದಾಡ್ತದನ, ಆ ಫೋಟೋ ಹಿಡ್ಕೊಂಡು ಇವ್ರು ಓಟಿಗೆ ಹೊಂಟಾರ. ಜೋಶಿ, ಏನು ಪರಿಸ್ಥಿತಿ ಬಂದ್ಬಿಡ್ತಪ್ಪ ನಿನಗೆ? ಎಲ್ಲ ಬೀದಿ ಬೀದಿಯಾಗಿ ಫೋಟೋ ಹಾಕ್ಯಾರ. ಯಾಕೆ? ಕಾರಣ ಓಟಿಗೆ, ದೇವ್ರ ಹೆಸ್ರ ಮ್ಯಾಗೆ, ಸತ್ತರ ಹೆಸ್ರ ಮ್ಯಾಗೆ. ಪಾಪ ಹೆಣ್ಮಗಳು ಅವ್ನು ಯಾವ ತಪ್ಪು ಮಾಡ್ಯಾನ ಗಲ್ಲಿಗೇರಿಸ್ಬೇಕಾಯ್ತು ಅವತ್ತೇ. ಇನ್ನವ್ರಿಗೆ ಇಟ್ಟಿರ್ತಕ್ಕಂಥ ಮೂರು ಒಂದು ಕಾನೂನು ತರ್ರಿ, ಇಂಥ ಕೇಸ್ಗಳಲ್ಲಿ three months enquiry, three months ಆದಮೇಲೆ ಮರಣದಂಡನೆ ಕಡ್ಡಾಯ. ಇಂಥ ಕಾನೂನು ನೀವು ತಂದಾಗ ಇಂಥ ಕೃತ್ಯಗಳು ನಡೆಯಲ್ಲ. ಅದು ಒಂದು ಪಾಡಿಗಿರಲಿ. ಆದರೆ ಆ ಫೋಟೋ ಹಚ್ಕೊಂಡು ಈ ಮುಂಡೆ ಹೊಂಟವಲ್ಲ ಓಟಿಗೆ, ಬಿ ಜೆ ಪಿ ಪರಿಸ್ಥಿತಿ ಎಲ್ಲಿಗೆ ಬಂತು?